ನಿಮ್ಮ ಸ್ಟೋರಿ ಕೂಡ ವೆರಿ ಇನ್ಸ್ಪೈರಿಂಗ್. ಅದು ನಿಮಗೂ ಕೂಡ ತುಂಬ ಚೆನ್ನಾಗಿ ಗೊತ್ತು.
ಹ್ಮ್
ಬಹುಶಃ ನಿಮಗೆ ಅದನ್ನು ಹೇಳಕ್ಕೆ ಇಷ್ಟ ಇಲ್ವೋ ಅಥವಾ ನೋಡೋಣ, ಹೋಗ್ತಾ ಹೋಗ್ತಾ ಒಂದೊಂದೇ ಒಂದೊಂದೇ ಮಾತಾಡ್ತಾ ಹೋಗೋಣ.
ಹ್ಮ್ ಹ್ಮ್
ನೀವು ಮಹಾಪ್ರವಾಹ ಅನ್ನೋ ಒಂದು ಸೀರಿಯಲ್ ಮುಖಾಂತರ ಆ್ಯಕ್ಟ್ ಮಾಡ್ತಿರಲ್ಲ.
ಇಂಡಸ್ಟ್ರಿನಲ್ಲಿ ತುಂಬಾ ಫೈಟ್ ಮಾಡಿದೆ. ಕನ್ನಡ ಇಂಡಸ್ಟ್ರಿನಲ್ಲಿ ಬರಬೇಕು, ಕನ್ನಡದಲ್ಲಿ ಏನಾರು ಮಾಡಬೇಕು ಅಂತ ಹೇಳಿ. ಬ ನಾನು ಸ್ಟಾ ನಾನು ಶಿವಮೊಗ್ಗದವಳು, ಶಿಕ ಬೇಸಿಕ್ಲಿ ಶಿವಮೊಗ್ಗದಲ್ಲಿ ಶಿಕಾರಿಪುರ ಅಂತ ಒಂದು ತಾಲೂಕಿದೆ, ಅಲ್ಲಿಂದ ಬಂದವಳು ನಾನು.
ಹ್ಮ್
ತುಂಬಾ ಸ್ಟ್ರಗಲ್ ಮಾಡಿದ್ದು ಲೈಫಲ್ಲಿ. ಏ ನಾವು ಝೀರೋ ಇಂದ ಬಂದಿರೋದು ರಾಜೇಶ್, ಏನಂದ್ರೆ ಏನಿಲ್ಲ. ಅದು ನಂದು ಫಸ್ಟ್ ಇಂಟರ್ವ್ಯೂ ಇನ್ ಕನ್ನಡ. ನಿಜ ಹೇಳ್ಬೇಕು, ಇದೆ ಲಾಸ್ಟ್ ಆದ್ರೂ ಆಗ್ಬೋದೇನೋ ಗೊತ್ತಿಲ್ಲ, but it is in it's my first Kannada interview.
ಯಾಕೆ ಇಂಥ Statement starting ಅಲ್ಲೇ?
ಇಲ್ಲ, ನನಗೇನು ಕನ್ನಡದಲ್ಲಿ ಅವಕಾಶನೇ ಸಿಕ್ಕಿಲ್ಲ ರಾಜೇಶ್. ನನ್ಗೆ ನನ್ಗೆ ಎಷ್ಟು ಇಷ್ಟ ಗೊತ್ತಾ ನನ್ನ ಮಾತೃಭಾಷೆ ಅಂದ್ರೆ, ನಂಗೆ ತುಂಬಾ ಇಷ್ಟ. ನನ್ನ ನಮ್ಮ ಅಮ್ಮನಷ್ಟೇ ನಾನು ನನ್ನ ಮಾತೃಭಾಷೆನ ಪ್ರೀತಿ ಮಾಡ್ತೀನಿ. ಸೊ ನನ್ನ ಭಾಷೆ ನಾನು ಓದಿದ್ದೆಲ್ಲ ಕನ್ನಡ ಮೀಡಿಯಮಲ್ಲೇ. ಶಿಕಾರಿಪುರದಲ್ಲಿ ಓದಿದ್ದು, ಶಿವಮೊಗ್ಗದಲ್ಲಿ ಓದಿದ್ದು, ಕುವೆಂಪು ಯೂನಿವರ್ಸಿಟಿನಲ್ಲಿ ಎಜುಕೇಶನ್ ಕಂಪ್ಲೀಟ್ ಮಾಡಿದ್ದು.
ನೀವು ಅಲ್ಲಿ ಶಿಕಾರಿಪುರದು ಅಂದ್ರೆ ಅಪ್ಪ ಏನ್ ಮಾಡ್ತಿದ್ರಲ್ಲಿ?
ಅಪ್ಪ ಅಲ್ಲಿ ಪ್ರಿಂಟಿಂಗ್ ಪ್ರೆಸ್ ಇಟ್ಕೊಂಡಿದ್ರು.
ಹಾ, ನೀವು, ಅಮ್ಮ?
ಹಾ, ನಾನು, ಅಮ್ಮ, ನಮ್ಮಪ್ಪ ಎಲ್ಲ ಇದ್ದಿದ್ದು.
ತಮ್ಮ.
ಹಾ, ಸೊ ಇಲ್ಲ ಇಲ್ಲ, ನಾನು ಜಸ್ಟ್ ಓದಿದ್ದು ಜರ್ನಲಿಸಮ್ ಮಾಸ್ ಕಮ್ಯುನಿಕೇಶನ್.
ಓಕೆ, ಈಗ ನೀವು ಸಿನಿಮಾ ಬರೋ ಪ್ಲಾನ್ಸ್ ಇತ್ತಾ?
ಸೊ ನಾನು ಜರ್ನಲಿಸ್ಟ್ ಆಗ್ಬೇಕು ಅಂತ ಬಂದೋಳು.
ಹ್ಮ್.
ಬೆಂಗಳೂರಿಗೆ ಬಂದಾಗ ನಮ್ಮ ಹತ್ರನೂ ಏನಿರ್ಲಿಲ್ಲ. ಹೇಳ್ತಾರಲ್ಲ ನಾವು ಝೀರೋ ಇಂದ ಬಂದಿದ್ದು ಅಂತ ಮುಂಚೆ ಹೇಳಿದ್ನಲ್ಲ, ಏನಿಲ್ಲ, ನಮ್ಮ ಮನೇಲಿ ತುಂಬಾ ಅಂದ್ರೆ ತುಂಬಾ ಪ್ರಾಬ್ಲಮ್ಸ್ಗಳಿತ್ತು. ಸಿಕ್ಕಾಪಟ್ಟೆ ಕಷ್ಟ ಅನುಭವಿಸೋದು. ನಮ್ಗೆ ಹೆಂಗಂದ್ರೆ ಎಲ್ಲಾರ ಮನೇಲೂ ಕರೆಂಟ್ ಇರ್ತಿತ್ತು, ನಮ್ಮ ಬೀದಿಯಲ್ಲಿ. ನಮ್ಮ ಮನೇಲಿ ಇರ್ಲಿಲ್ಲ. ಯಾಕಂದ್ರೆ ಕರೆಂಟ್ ಕಿತ್ಕೊಂಡು ಹೋಗ್ಬಿಡ್ತಿದ್ರು. ಅಂದ್ರೆ ಕರೆಂಟ್ ಬಿಲ್ ಕಟ್ಟ ಕೂಡ ನಮ್ಮ ಹತ್ರ ದುಡ್ಡಿರ್ಲಿಲ್ಲ ಶಿಕಾರಿಪುರದಲ್ಲಿ.
ಎಲ್ಲಿ, ಶಿಕಾರಿಪುರದಲ್ಲ?
ಆಮೇಲೆ ನಾವೆಲ್ಲ ತುಂಬಾ ಕಷ್ಟಪಟ್ಟು ಮೇಲ್ ಬಂದಿರೋದು. ಏನೋ ಒಂದ್ ಸಾಧನೆ ಮಾಡ್ಬೇಕು, ಒಂದು ಎಷ್ಟು ಕಷ್ಟದಲ್ಲಿಂದ ಒಂದು ನಾವು ಈಗ ಇರೋರ್ಗೆ ಬಂದ್ರೆ ನೇಮು, ಅವ್ರಿಗೆ ಆ ಬೆಲೆ ಗೊತ್ತಾಗಲ್ಲ. ಸೊ ನಾವ್ ಏನು ಇಲ್ದೆ ಬಂದಿರ್ಬೇಕಾದ್ರೆ ನಮ್ಗದು ಒಂದೊಂದು ಒಂದೊಂದು ವಸ್ತು ಪಡ್ಕೋಬೇಕಾದ್ರು ಬಹಳ ಕಷ್ಟಪಟ್ಟಿದೀನಿ. ಒಂದ್ ಚಪ್ಲಿಗಿರ್ಬಹುದು, ಒಂದು ಬುಕ್ಸಿಗಿರ್ಬಹುದು, ಆ ಒಂದು ಪೆನ್ನು, ಪೇಪರು, ಸ್ಲೇಟು ಎಲ್ಲ ನಾವ್ ಯಾವ್ದು ಫಸ್ಟ್ ಹ್ಯಾಂಡ್ ಬುಕ್ಕಲ್ಲಿ ಓದೇ ಇಲ್ಲ, ಎಲ್ಲ ಸೆಕೆಂಡ್ ಹ್ಯಾಂಡ್ ಬುಕ್ಸ್ ಅಲ್ಲೇ ಓದಿರೋದು. ಯಾಕಂದ್ರೆ ನಮ್ಗೆ.